ನಮಸ್ಕಾರ ವೀಕ್ಷಕರೇ, golden Ratan vehicle YouTube ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನಿಮ್ಮ ಹತ್ರ ಯಾವುದೇ ರೀತಿಯ ವಾಹನಗಳು ಮಾಡಿಕ್ಕಿದ್ದಲ್ಲಿ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಮ್ಮ ವಾಟ್ಸಪ್ ನಂಬರ್ ಆಗಿರುತ್ತೆ ವೀಕ್ಷಕರೇ. ಈ ವಾಟ್ಸಪ್ ನಂಬರ್ಗೆ ಏನಿಲ್ಲ, ಜಸ್ಟ್ ನಿಮ್ಮ ಗಾಡಿ ಯಾವ ಇರುತ್ತೋ ಆ ಗಾಡಿ 7ರಿಂದ 8 ಫೋಟೋ ಕಳಿಸಿದ್ರೆ ಸಾಕು. ನಾವೇ ನಿಮಗೆ ಫ್ರೀ ಮಾಡ್ಕೊಂಡ್ಬಿಟ್ಟು ಕಾಲ್ ಮಾಡಿ ಡೀಟೇಲ್ಸ್ ಎಲ್ಲ ಕಲೆಕ್ಟ್ ಮಾಡಿ ನಿಮ್ಮದು ಗಾಡಿ ಸೇಲ್ ಮಾಡೋ ಪ್ರಯತ್ನ ಮಾಡ್ತೇವೆ ವೀಕ್ಷಕರೇ. ನಿಮ್ಮ ಗಾಡಿ ಅಷ್ಟೇ ಅಲ್ಲದೆ ನಿಮ್ಮ ಫ್ರೆಂಡ್ ಸರ್ಕಲ್ ಯಾರದೇ ಗಾಡಿ ಇದ್ದರೂ ಕೂಡ ಅವರಿಗೂ ಕೂಡ Golden Ratan Vehicle YouTube channel share ಮಾಡಬಹುದು. ಹಾಗೆ ನೀವು ಕೂಡ ಸಬ್ಸ್ಕ್ರೈಬ್ ಆಗಿರಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಬೆಲ್ ಐಕನ್ ಕೂಡ ಒತ್ತಿ. ಬೆಲ್ ಐಕನ್ ಒತ್ತಿರೋದ್ರಿಂದ ನಾವು ಯಾವುದೇ ಗಾಡಿ ವಿಡಿಯೋ ಬಿಟ್ಟರು ಫಸ್ಟ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ ಅಂತಲೇ ಹೇಳ್ಬೋದು ವೀಕ್ಷಕರೇ. ಹಾಗೆ ನೀವು ಗಾಡಿ ತೊಗೊಳೋಕ್ಕಿಂತ ಮುಂಚಿತವಾಗಿ ಯಾರಿಗೂ ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡೋ ಅವಶ್ಯಕತೆ ಇರಲ್ಲ ವೀಕ್ಷಕರೇ. ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡಿದ್ದಲ್ಲಿ ಅದಕ್ಕೆ ನಾವು ಜವಾಬ್ದಾರಿ ಆಗಿರಲ್ಲ, ಸಂಪೂರ್ಣ ಅದಕ್ಕೆ ನೀವೇ ಜವಾಬ್ದಾರಿ ಆಗಿರ್ತೀರಾ ಅಂತ ಹೇಳುತ್ತಾ, ಇನ್ನು ಗಾಡಿ ಓನರ್ ಗಾಡಿ ಬಗ್ಗೆ ಏನೇನು ಡೀಟೇಲ್ಸ್ ಹೇಳಿದರೆ ಕೇಳ್ಕೊಂಬರೋಣ ಬನ್ನಿ ವೀಕ್ಷಕರೇ.
ಹಲೋ.
ಹಲೋ.
ಸರ್, ಹೇಳಿರಿ, ನಮಗೊಂದು ಮಹೀಂದ್ರ ಝೈಲೋ ಕಾರ್ ಗಾಡಿ ಕಳಿಸಿದ್ರಲ್ಲ?
ಹೌದು.
ಏನೈತ್ರಿ ಮಾಡಲ್ಲು?
ಅದು 2011.
11 ಮಾಡಲ್ ಐತ್ರಿ?
ಹಾಂ.
ಓಕೆ, ತಾವು ಓನರ್ ಎಷ್ಟಾಗಿದೆ ಸರ್ ಗಾಡಿಗೆ?
ಓನರ್ ಆರಾಗಿದೆ.
ಓಕೆ, ಗಾಡಿ ತೊಗೊಳೋರು ಏಳು ಓನರ್ ಆಗ್ತಾರೆ.
ಹೌದು ಹೌದು ಹೌದು.
ರನ್ನಿಂಗಲ್ಲಿ ಎಷ್ಟಾಗೈತ್ರಿ ಸರ್ ಕಿಲೋಮೀಟ್ರ್?
ರನ್ನಿಂಗ್ ಅದು 1,43,000 ಆಗಿದೆ ಒರಿಜಿನಲ್.
ಓಕೆ, 1,43,000 ಕಿಲೋಮೀಟ್ರ್ ಓಡಿರೋದು, original showroom record genuine running ಐತ್ರಿ?
ಹೌದು.
ಓಕೆ, ಟೈರ್ ಕಂಡೀಷನ್ ಯಾವ ಥರ ಇಟ್ಟಿದೆ sir? Front back side stepney ಇದೆ ಟೈರು?
ಫ್ರಂಟ್ ಟೈರ್ ನಿನ್ನೆ ಒಂದು ಒಂದು 2-3 ದಿವಸ ಆದಷ್ಟೇ. ಫ್ರಂಟ್ ಟೈರ್ ಹೊಸ್ತು ಎರಡು. 1,000 ಕಿಲೋಮೀಟ್ರ್ ಓಡಿಲ್ಲ, ಒಂದು 500 ಕಿಲೋಮೀಟ್ರ್ ಓಡಿಲ್ಲ. ಫ್ರಂಟ್ ಟೈರ್ ಹೊಸ ಟೈರ್, ಹಿಂದ್ಗಡೆ ರೀಸೋಲ್ ಟೈರ್ ಎರಡು.
ಹೌದಾ?
ಹಾಂ.
ಓಕೆ, ಸ್ಟೆಪ್ನಿ ಕೂಡ ಇದೆಯಾ ಗಾಡಿಗೆ?
ಎಲ್ಲ ಇದೆ, ಎಲ್ಲ ಇದೆ.
ಇನ್ನು ಇಂಜನ್ ಕಂಡೀಷನ್ ಆಗಿರ್ಬೋದು, ಗಾಡಿ ಬಾಡಿ ಕಂಡೀಷನ್ ಲೈನಪ್ಪಲ್ಲಿ ಯಾವ ಥರ ಇಟ್ಟಿದೆ ಸರ್?
ಇಲ್ಲ, body line engine good condition.
ಹೌದಾ?
ಒಂದು ಚೂರು ಬ್ಯಾಕ್ ಕಂಪ್ರೆಸರ್ ಆ ಥರ ಯಾವುದಿಲ್ಲ, ಒರಿಜಿನಲ್ ಗಾಡಿ.
ಓಕೆ ಸರ್, ಇಂಜನ್ ಬಂದುಬಿಟ್ಟು ಸೀಲ್ಡ್ ಇಂಜನಲ್ಲೇ ಇರೋದಾ? ಇಂಜನ್ ಕೆಲಸ ಆಗೈತೆ ರೀ ಆಲ್ರೆಡಿ?
ಸೀಲ್ಡ್ ಇಂಜಿನೇ, ಸೀಲ್ಡ್ ಇಂಜಿನಲ್ಲೇ ಇರೋದು.
ಗಾಡಿ ಆಕ್ಸಿಡೆಂಟ್ ಆಗೋದು, ರೀಪೇಂಟು, ಡೆಂಟು, ಸ್ಕ್ರ್ಯಾಚಸ್ಸು, ಟಿಂಕರಿಂಗ್ ಕೆಲಸ, ಸಣ್ಣ ಪುಟ್ಟ ಮನೆ ಕೆಲಸ, ಗಾಡಿ ಮೇಲೆ ಕೇಸಸ್ಸು, ಓವರ್ ಸಿಗ್ನಲ್ ಜಂಪು ಈ ಥರ ಏನಾದರೂ ಇತ್ಯಾದಿ ಪ್ರಾಬ್ಲಮ್ ಇದೆಯಾ ಸರ್?
ಇಲ್ಲ, ಆ ಥರ ಯಾವುದಿಲ್ಲ. ಮತ್ತೆ ಟಚ್ ಅಪ್ ಆಗಿದೆ ಸ್ವಲ್ಪ ಸ್ವಲ್ಪ.
ಟಚ್ ಅಪ್ ಆಗೈತೆ ರೀ?
ಹಾಂ, ಟಚ್ ಅಪ್ ಆಗಿದೆ. ಇದು ಬಂಪರ್.
ಹ್ಞೂ ಹ್ಞೂ ಹ್ಞೂ
ಎರಡು ದೊಡ್ಡ ಗಾಡಿ ಅಲ್ವಾ? ಬಂಪರ್ ಟಚ್ ಅಪ್ ಆಗಿದೆ.
ರೀಪೇಂಟ್ ಆಗಿದೆಯಾ ಸಂಪೂರ್ಣ ವೆಹಿಕಲ್ಗೆ?
ರೀಪೈಂಟ್ ಬಂಪರಿಗೆ ಆಗಿದೆ.
ಟಚ್ ಅಪ್ ಆದ್ರೆಲ್ಲ ಇದು ಮಾಡಿದ್ದೀರಾ?
ಹಾಂ. ಟಚ್ ಅಪ್ ಅಂತ ಹೇಳಿದ್ರೆ ಅದು ರಬ್ಬಿ ಇದು ಲಾಂಬಿ ಹಾಕಿ ರೀಪೈಂಟ್ ಆಗಿದೆ ಎರಡು ಬಂಪರಿಗೆ, ಫ್ರಂಟ್ ಮತ್ತು ಹಿಂದ್ಗಡೆ.
Okay, back side.
ಹಾಂ, ಬ್ಯಾಕ್ ಸೈಡು.
ಏನು ಬರುತ್ತೆ ಸರ್ ನಿಮ್ಮ ಕೈಯಾಗ ಮೈಲೇಜು?
Bumper. ಯಾವ್ದಾದ್ರು ನಮಗೆ ಒಂದು 15-16 ಮೈಲೇಜ್ ಬರ್ತದೆ.
ಓಕೆ, ಪೆಟ್ರೋಲ್ ವೇರಿಯಂಟ, ಡೀಸೆಲ್ ವೇರಿಯಂಟಾ?
ಡೀಸೆಲ್ ಗಾಡಿ, ಡೀಸೆಲ್ ಗಾಡಿ.
ಓಕೆ, ಗಾಡಿ ಒಳಗೆ ಇಂಟೀರಿಯರ್ ಎಲ್ಲ ಏನೇನು ಸಿಗುತ್ತೆ ಸರ್? ಫೀಚರ್ಸ್ ಏನೇನು ಬರುತ್ತೆ?
ಅದೇ ಮ್ಯೂಸಿಕ್ ಸಿಸ್ಟಮ್ ಮಾತ್ರ ಅದರಲ್ಲಿ. ಮತ್ತು AC, power steering, power window.
Okay. Power steering, power window, AC work, music system, central lock ಈ ಥರ ಏನಿಲ್ವಾ?
ಸೆಂಟ್ರಲ್ ಹಾಕಿಲ್ಲ.
ಹೌದಾ?
ಹಾಂ.
ಓಕೆ ಸರ್, ಇನ್ನು ಡಾಕ್ಯುಮೆಂಟ್ಸ್ ಎಲ್ಲ ನೋಡೋದಾದ್ರೆ FC, insurance ಎಲ್ಲಿ ತನಕ ರನ್ನಿಂಗ್ ಐತ್ರಿ?
FC 2011 ಅಲ್ಲ, ಬರುವ ವರ್ಷ.
ಓಕೆ.
ಬರುವ ವರ್ಷ ಏಪ್ರಿಲಲ್ಲಿ FC ಆಗಬೇಕು.
ಇನ್ಸೂರೆನ್ಸ್ ಎಲ್ಲಿ ತನಕ ಐತ್ರಿ ರನ್ನಿಂಗ್ ಮತ್ತೆ?
ಇನ್ಸೂರೆನ್ಸ್ ಅದೇ ಏಪ್ರಿಲ್ ತನಕ ಇದೆ, ಬರುವ ವರ್ಷ.
ಅದು ಕೂಡ ಅಲ್ಲಿ ತನಕ ಐತ್ರಿ?
ಹಾಂ, ಒಂದೇ ಥರ ಇದೆ ಅದು.
ಹ್ಞೂ ಹ್ಞೂ ಇನ್ನು ಡೈರೆಕ್ಟ್ ರೇಟ್ ಅಂತ ವಿಷಯ ಬಂದಾಗ ಸರ್, ಏನು ಕೋಟ್ ಮಾಡ್ತೀರಿ ಪ್ರೈಜು?
ಅದು ಫೈನಲ್ 2.25 ಸರ್ ಅದು.
2,25,000, 2011 ಮಾಡಲು, ತಾವು ಓನರ್ ಆರು, ತೊಗೊಳೋರು ಏಳು ಓನರ್ ಆಗ್ತಾರೆ.
ಹೌದು ಹೌದು.
ಓಕೆ, 2.25ರಲ್ಲಿ ನಮ್ಮ ಕಡೆಯಿಂದ ಬಂದ್ರೆ ಏನು ಮಾಡ್ಕೊಡ್ತೀರಾ ನೆಗೋಷಿಯಬಲು?
ಸಣ್ಣ ಪುಟ್ಟ ಆಚೆ ಈಚೆ ಮಾಡಿ ಕೊಡುವ ಸರ್, ಮೊನ್ನೆ ಬರಲಿ.
ಮಾಡ್ಕೊಡ್ತೀರಾ ಆದಷ್ಟು?
ಮಾಡಿ ಕೊಡ್ತೇನೆ, ಮಾಡಿ ಕೊಡ್ತೇನೆ.
ಓಕೆ, ಆಚೆ ಈಚೆ ಅಂದರೆ ಒಂದು ರೇಟ್ ಏನು ಮಾಡ್ತೀರಾ ಅಂತ?
ಒಂದು ಫೈನಲ್, ಡೆಡ್ ಫೈನಲ್ ಒಂದು 15ಕ್ಕೆ ಕೊಡ್ತೇನೆ, ಎರಡು 15ಕ್ಕೆ.
ಹಾಂ, 2.15 ಕೊಡ್ತೀರಾ?
ಹಾಂ.
ಓಕೆ, ಗಾಡಿ ಇರುವಂಥ ಲೊಕೇಶನ್ನು?
ಲೊಕೇಶನ್ ನಮ್ಮದು ಇಲ್ಲಿ ಪುತ್ತೂರು.
ಪುತ್ತೂರು ಟೌನ್ ಅಕ್ಕಪಕ್ಕ ಹಳ್ಳಿ ಐತ್ರಿ?
ಹಾಂ, ಟೌನ್ ಒಂದು ಒಂದು ಸವಣೂರು ಅಂತೇಳಿ, ಒಂದು 10-14 ಕಿಲೋಮೀಟರ್ ಇದೆ ಪುತ್ತೂರಿಂದ.
ಓಕೆ, ತಮ್ಮ ಕಾಂಟ್ಯಾಕ್ಟ್ ನಂಬರ್ ಇದೆ ಸರ್?
ಹಾಂ, ಇದೇ ನಂಬರ್, ಇದೇ ನಂಬರ್.
ಓಕೆ, ಅಪ್ಡೇಟ್ ಮಾಡಿರ್ತೀನಿ ನೋಡಿರಿ, ಆದಷ್ಟು ಬಂದವರಿಗೆ ನೋಡ್ಕೊಡೋ ಪ್ರಯತ್ನ ಮಾಡಿ.
ಓಕೆ. ಓಕೆ.
Thank you sir.
Okay okay okay.